ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂಥ ಒನ್ ಗ್ರಾಮ್ ಗೋಲ್ಡು ನೆಕ್ಲೆಸ್ನ ತೊಗೊಬಂದಿನಿ ಎಸ್ ಸ್ನೇಹಿತರೆ ಇದೆಲ್ಲ ಫಸ್ಟ್ ಕ್ವಾಲಿಟಿ ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡ್ತಾ ಇದ್ದೀರಲ್ಲ ಕೆಳಗಡೆ ಕ್ರೀಮಿಶ್ ಪರ್ಲನ್ನು ಹಾಕಿದ್ದಾರೆ ತ್ರೀ ಎಮ್ ಎಮ್ ಪರ್ಲು ಮತ್ತು ಫೋರ್ ಎಮ್ ಎಮ್ ಪರ್ಲು ಎರಡನ್ನೂ ಕೂಡ ಯೂಸ್ ಮಾಡಿದ್ದಾರೆ ಎಲ್ಲನೂ ಹೆವಿ ಕ್ವಾಲಿಟಿ ಪರ್ಲು ಮತ್ತು ಇದಕ್ಕೆ ಸ್ಟೋನ್ಗಳನ್ನ ನೋಡ್ತಾ ಇರ್ಬೋದು ಫಸ್ಟ್ ಕ್ವಾಲಿಟಿ ಸ್ಟೋನು ಸ್ನೇಹಿತರೆ ಸುತ್ತಲೂ ವೈಟ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಡಾರ್ಕ್ ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ ಮತ್ತು ಜಾಲ್ರ ಮಣಿಗಳನ್ನು ಹಾಕಿದ್ದಾರೆ ಮತ್ತು ಚಕ್ರಗಳನ್ನು ಹಾಕಿದ್ದಾರೆ ಮತ್ತು ರೋಪ್ ಚೈನನ್ನು ಕೊಟ್ಟಿದ್ದಾರೆ almost twenty four inches chain ಅಂತ ಹೇಳ್ಬೋದು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ ಇಯರಿಂಗ್ಸ್ ಪುಷಪ್ ಟೈಪ್ ಸ್ನೇಹಿತರೆ ಸೇಮ್ ಪರ್ಲು ಸ್ಟೋನು ಇದನ್ನೇ ಯೂಸ್ ಮಾಡಿ ಮಾಡಿದ್ದಾರೆ ಹೈ ಹೆವಿ ಕ್ವಾಲಿಟಿ ಇದೆ ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ ರೇಟ್ ಕೇಳೋದಾದ್ರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ with all over Karnataka free shipping cash on delivery ಇಲ್ಲ ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇರುತ್ತೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಹಾವ್ ಫ್ರೆಂಡ್ಸ್ ಮೊದಲೇ ಹೇಳ್ಬಿಡ್ತಾ ಇದ್ದೀನಿ ಟೈಮ್ ವೇಸ್ಟ್ ಮಾಡಬೇಡಿ ಪಟ್ ಅಂತ ಪೇಮೆಂಟ್ ಮಾಡಿಬಿಡಿ ಯಾಕೆ ಅಂತ ಹೇಳ್ತೀರಾ ಇದೆಲ್ಲನೂ ಟೂ ಇಯರ್ಸ್ ವಾರಂಟಿದು ಮತ್ತು ಏಡಿ ಸ್ಟೋನ್ ಇರೋಂತಹ ಒಂದು ಪೆಂಡೆಂಟು ರಿಮೂವೇಬಲ್ ಪೆಂಡೆಂಟ್ ನೋಡ್ತಾ ಇದ್ದೀರಲ್ಲ ಪೆಂಡೆಂಟ್ ರಿಮೂವ್ ಮಾಡ್ಬೋದು ಆಮೇಲೆ ಚೈನು ಅಷ್ಟೇ ಹೆವಿ ಕ್ವಾಲಿಟಿ ಮಧ್ಯ ಮಧ್ಯ ನೋಡ್ತಾ ಇದ್ದೀರಲ್ಲ ಒಂದೊಂದು ಬಾಲ್ಸನ್ನು ಹಾಕಿದ್ದಾರೆ ಏಯ್ಟೀನ್ ಇಂಚಸ್ ಚೈನು ಈ ತರಹ ಚೈನು ವಿತ್ ಪೆಂಡೆಂಟು ಬರೋದೇ ರೇರು ತುಂಬ ಬೇಗ ಸೋಲ್ಡ್ ಔಟ್ ಆಗುತ್ತೆ ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ ಜಸ್ಟ್ ಟೂ ಫಿಫ್ಟಿ ಇನ್ನೂರೈವತ್ತು ರೂಪಾಯಿಗೆ ಚೈನೇ ಬರಲ್ಲ ರೀ ಹೋಲ್ ಸೆಟ್ನ ಕೊಡ್ತಾ ಇದ್ದೀವಿ ಮತ್ತ್ಯಾಕೆ ತಡ ಮಾಡ್ತಿದ್ದೀರಾ ಬೇಗ ಬೇಗ ಪರ್ಚೇಸ್ ಮಾಡಿ ಮೊದಲೇ ಹೇಳ್ತಾ ಇದ್ದೀನಿ ತುಂಬ ಅಂದರೆ ತುಂಬ ಕಡಿಮೆ ಸ್ಟಾಕ್ ಇದೆ ಟೂ ಇಯರ್ಸ್ ವಾರಂಟಿ ಇದೆ all over Karnataka free shipping ಇದೆ ಕ್ಯಾಶ್ ಆನ್ ಡೆಲಿವರಿ ಸಿಗೋದಿಲ್ಲ ಬೇಕಂದರೆ ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಅದ್ಭುತವಾದಂಥ ನೆಕ್ಲೆಸನ್ನು ತೊಗೊಬಂದಿನಿ ಸಖತ್ತಾಗಿದೆ ಸ್ನೇಹಿತರೆ ಟೂ ಇಯರ್ಸ್ ವಾರಂಟಿದು ನೋಡಿ ಎಷ್ಟು ಚೆನ್ನಾಗಿದೆ ಪೆಂಡೆಂಟನ್ನು ನೋಡ್ತಾ ಇದ್ದೀರಲ್ಲ ಕೆಳಗಡೆ ಪರ್ಲ್ ಇದೆ ಸುತ್ತಲೂ ಕೂಡ ವೈಟ್ ಸ್ಟೋನ್ ಎರಡು ರೌಂಡ್ ಹಾಕಿದ್ದಾರೆ ಮಿಡ್ಲಲ್ಲಿ ಒಂದು ಬಿಗ್ ಸ್ಟೋನ್ ಹಾಕಿದ್ದಾರೆ ಎಸ್ ಸ್ನೇಹಿತರೆ ಇದು maroon stone normally dark pink ಸ್ಟೋನನ್ನು ನೋಡ್ತೀರಾ ಇದಕ್ಕೆ ಮೆರೂನ್ ಸ್ಟೋನನ್ನು ಹಾಕಿದ್ದಾರೆ ಮೇಲ್ಗಡೆ ಕಿರೀಟ ಟೈಪು ಒಂದು ಪರ್ಲನ್ನು ಹಾಕಿ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ ನೋಡ್ತಾ ಇದ್ದೀರಲ್ಲ ಟೂ ಗ್ರಾಮ್ ಗೋಲ್ಡು ಚೈನನ್ನು ಹಾಕಿದ್ದಾರೆ ಎಸ್ ಸ್ನೇಹಿತರೆ ಇದೆಲ್ಲನೂ heavy quality so colour shade ಆಗೋದು ಅಥವಾ ಚೈನ್ ಕಟ್ ಆಗೋದು ಈ ತರಹ ಚಾನ್ಸಸ್ಸೇ ಇಲ್ಲ ಮತ್ತು ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ ಇಯರಿಂಗ್ಸ್ ನೋಡ್ತಾ ಇದ್ದೀರಲ್ಲ ಅದ್ಭುತವಾದಂಥ ಇಯರಿಂಗ್ಸ್ ಸ್ನೇಹಿತರೆ ಈ ಇಯರಿಂಗ್ಸ್ ಏನೇನು ನಕ್ಲೆಸ್ ರೇಟ್ ಆಗುತ್ತೆ ಅಷ್ಟು ರೇಟ್ ಹೊರಗಡೆ ಮಾರ್ತಾ ಇದ್ದಾರೆ ನಾವು ಹೋಲ್ ನಕ್ಲೆಸ್ನ ಇವತ್ತು ಆಫರಲ್ಲಿ ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ ತುಂಬ ಅಂದರೆ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಬ್ಯಾಕ್ ಸೈಡ್ಗೆ ತಿರುಪಲ್ಲ ಪುಷಪ್ ಟೈಪ್ ಇದೆ ಮತ್ತು ಬ್ಯಾಕ್ ಸೈಡ್ಗೆ ನಾವು ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತಾ ಇದ್ದೀವಿ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಫಸ್ಟ್ ಕ್ವಾಲಿಟಿ ಪೆಂಡೆಂಟ್ ನಾನು ತೊಗೊಂಬಂದಿನಿ. ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು, ಅದ್ಭುತವಾದಂಥ ಸ್ಟೋನು. ಸುತ್ತಲೂ ಗ್ರೀನ್ ಸ್ಟೋನ್ ಒಂದು ರೌಂಡ್ ಬಂದಿದೆ. ಮತ್ತು ಲಕ್ಷ್ಮಿಗೆ ಫುಲ್ಲು ಕಮಲನ ಸ್ಟೋನಲ್ಲೇ ಮಾಡಿದ್ದಾರೆ ಸ್ನೇಹಿತರೆ. ಅದೆಷ್ಟು ಸ್ಟೋನ್ ಅಂದರೆ ಲಕ್ಷಾಂತರ ಸ್ಟೋನನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ನೋಡಿ, ಒಂದು ರೌಂಡ್ ವೈಟ್ ಸ್ಟೋನ್ ಇದೆ, ಆನಂತರ ಗ್ರೀನ್ ಸ್ಟೋನ್ ಇದೆ, ನಂತರ ಫ್ಲವರ್ ಫುಲ್ಲು ಕಮಲನ ಫುಲ್ಲು ಸ್ಟೋನಲ್ಲೇ ಮಾಡಿದ್ದಾರೆ. ಆನಂತರ ಆ ಕಡೆ ಈ ಕಡೆ ನೋಡಿ, ಬಾತ್ಕೋಳಿನೂ ಕೂಡ ಸ್ಟೋನಲ್ಲೇ ಮಾಡಿದ್ದಾರೆ. ಲಕ್ಷ್ಮಿ ಮಾತ್ರ ಅದ್ಭುತವಾಗಿದೆ. ಈ ಥರ ಪೆಂಡೆಂಟು ತುಂಬಾ ರೇರು. ಇಲ್ಲ ಬರೀ ಪೆಂಡೆಂಟೇ ಬೇಕಂದ್ರೂ ಸಿಗುತ್ತೆ ಸ್ನೇಹಿತರೆ. ಫುಲ್ ಚೈನ್ ಬೇಕು, ವಿತ್ ಚೈನ್ ಬೇಕಂದ್ರೂ ಸಿಗುತ್ತೆ. ಸಖತ್ತಾಗಿದೆ. ಹೋಲ್ ನಕ್ಲೆಸನ್ನು ತೊಗೊಂಡ್ರೆ ಜಸ್ಟ್ ಟೂ ತೌಸಂಡ್ ರುಪೀಸ್ಗೆ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಇಲ್ಲ ಬರೀ ಪೆಂಡೆಂಟ್ ಬೇಕಂದರೆ ನಿಮಗೆ ತೌಸಂಡ್ ರುಪೀಸ್ ಬೀಳುತ್ತೆ. ವಿತ್ ಚೈನ್ ಬೇಕಂದರೆ ಟೂ ತೌಸಂಡ್. ಇದೆಲ್ಲದಕ್ಕೂ ಕೂಡ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಪರ್ಲು ಅಷ್ಟೇ, ಇವೆಲ್ಲ ಟ್ಯಾಗ್ಡ್ ಪರ್ಲು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಮಧ್ಯ ಮಧ್ಯ ಮೋಪ್ಗಳನ್ನು ಕೂಡ ಹಾಕೊಂಡು ಹೋಗಿದ್ದಾರೆ. ಮತ್ತು ಪರ್ಲ್ ಕ್ವಾಲಿಟಿ ಅಂತೂ ಹೈ ಕ್ವಾಲಿಟಿ ಪರ್ಲ್ಗಳು ಸ್ನೇಹಿತರೆ. ಇದೆಲ್ಲ ಕ್ರೀಮಿಶ್ ಪಾಲಿಶು, ಗೋಲ್ಡನ್ ಒಂದು ಕಲರಲ್ಲಿ ಇದೆ ಅಂತ ಹೇಳ್ಬೋದು. ಲೆಂತ್ ಬಂದು ತರ್ಟಿ ಇಂಚಸ್ ಇರುತ್ತೆ. ಎಕ್ಸ್ಟ್ರಾ ಚೈನು ಕೂಡ ಕೊಡ್ತಾರೆ ಸ್ನೇಹಿತರೆ. ಸಖತ್ತಾಗಿದೆ. ಈ ಥರ ನಕ್ಲೆಸ್ನ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನಮ್ಮ ವೆಬ್ಸೈಟಲ್ಲಿ ಆದರೆ ನಿಮಗೆ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ಅನ್ನ ತಗೊಬಂದಿದ್ದೀನಿ ವಿತ್ ಇಯರಿಂಗ್ಸ್ ಸ್ನೇಹಿತರೆ. ನೆನಪಲ್ಲಿರಲಿ, ಇದು ವಿತೌಟ್ ಇಯರಿಂಗ್ಸ್ ಅಲ್ಲ, ವಿತ್ ಇಯರಿಂಗ್ಸು. ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಬಂದು ಕ್ರೀಮಿಶ್ ಪರ್ಲ್ ಅನ್ನು ಹಾಕಿದ್ದಾರೆ. ನಂತರ ಮೇಲ್ಗಡೆ ಬಂದು ಸ್ಟೋನಲ್ಲಿ ವರ್ಕನ್ನು ಮಾಡಿದ್ದಾರೆ. ಸಖತ್ತಾಗಿದೆ. ಒಂಥರ ಆ, ಏನು ಬೆಲ್ಟ್ ಟೈಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಒಂದು ದಪ್ಪದ ವೈಟ್ ಸ್ಟೋನನ್ನು ಹಾಕಿದ್ದಾರೆ. ಪೀಕಾಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ರೆಕ್ಕೆಗಳಿಗೆ ಗ್ರೀನ್ ಹಾಕಿದರೆ ಪೀಕಾಕ್ ಬಾಡಿಗೆ ಬಂದು ಪಿಂಕ್ ಸ್ಟೋನನ್ನು ಹಾಕಿದ್ದಾರೆ. ನೋಡಿ, ಕಣ್ಣಿಗೂ ಕೂಡ ಒಂದು ಪಿಂಕ್ ಸ್ಟೋನ್ ಹಾಕಿದ್ದಾರೆ, ಅದ್ಭುತವಾಗಿದೆ. ಮಿಡ್ಲಲ್ಲಿ ಗ್ರೀನ್ ಸ್ಟೋನು ಓವಲ್ ಶೇಪ್ ಹಾಕಿದ್ದಾರೆ, ಅದ್ಭುತವಾಗಿ ಕಾಣಿಸುತ್ತೆ. ಮತ್ತು ಅದರ ಮೇಲ್ಗಡೆ ಮತ್ತೆ ದಪ್ಪದ ವೈಟ್ ಸ್ಟೋನು. ಅದ್ರ ಮೇಲ್ಗಡೆ ನೋಡಿ ಸ್ಟೋನ್ ವರ್ಕ್ ಹೆಂಗಿದೆ ಅಂತ. ಮಧ್ಯದಲ್ಲಿ ತಿಲ್ಕಾ ಟೈಪ್ ಪಿಂಕ್ ಸ್ಟೋನ್ ಹಾಕ್ಬಿಟ್ಟು ಕೆಳಗಡೆ ಓ, ಆ ಕಡೆ ಈ ಕಡೆ ಎಲ್ಲನೂ ವೈಟ್ ಸ್ಟೋನನ್ನು ಹಾಕಿದ್ದಾರೆ ನೋಡಿ. ಅದಕ್ಕೆ ಅದ್ಭುತವಾದಂತಹ ಕ್ರೀಮಿಶ್ ಪಾಲಿಶ್ದು ಒಂದು ಏನು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ. ಆ, ಇದೊಂಥರ ಪಟ್ಟಿ ಚೈನ್ ಅನ್ನೋದಕ್ಕಿಂತ ಸ್ನೇಕ್ ಚೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಅದಕ್ಕೆ ಕೊಟ್ಟಿರುವಂತಹ ಇಯರಿಂಗ್ಸ್ ಅಂತೂ ಮಸ್ತಾಗಿದೆ ಅಲ್ಲ. ವೈಟ್ ಸ್ಟೋನು, ಮಿಡ್ಲಲ್ಲಿ ಪಿಂಕ್ ಸ್ಟೋನು ಮತ್ತು ಪರ್ಲ್ ಇದೆ. ಇದೆಲ್ಲ ಪುಷಪ್ ಟೈಪು ಸ್ನೇಹಿತರೆ. ಬ್ಯಾಕ್ ಸೈಡ್ಗೆ ನೋಡ್ತಾ ಇರ್ಬೋದು, ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಜಸ್ಟ್ ಆಫರ್ ರೇಟಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ತರಹ ಒಂದು ಆಫರ್ ಸಿಕ್ತಾಗ ಬಿಡಬೇಡಿ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇರ್ಬೋದು, ತ್ರೀ ಗ್ರಾಮ್ ಗೋಲ್ಡಲ್ಲಿ ಸೂಪರ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಎಸ್ ಎಸ್ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಅಂದರೆ ತುಂಬ ಹೈಲೈಟ್ ಆಗಿದೆ. ಕೆಳಗಡೆ ನೋಡ್ತಾ ಇರ್ಬೋದು, ಕ್ರಿಸ್ಟಲ್ ಬೀಡ್ಸ್ ಇದೆ. ಮೇಲ್ಗಡೆ ಬಂದು ಎರಡು ಆ, ಏನು ಪಿಂಕ್ ಸ್ಟೋನ್ಗಳನ್ನು ಹಾಕಿದ್ದಾರೆ. ನಂತರ ಮೇಲ್ಗಡೆ ಒಂದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದ್ಭುತವಾದಂಥ ಡಿಸೈನ್ ಅಂತ ಹೇಳ್ಬೋದು. ಸಖತ್ತಾಗಿದೆ, ಯುನಿಕ್ ಆಗಿದೆ, ಚಿನ್ನದ ಥರನೇ ಇದೆ. ನೋಡಿ, ಬ್ಯಾಕ್ ಸೈಡು ತಿರುಪ ಟೈಪ್ ಇದೆ, ನೋಡ್ತಾ ಇದ್ದೀರಲ್ಲ. ಇದು ಎಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇದೆ ಸ್ನೇಹಿತರೆ. ಅದ್ಭುತವಾದಂತಹ ಇಯರಿಂಗ್ಸ್ಗಳು, ಸೊ ರೇರ್ ಕಲೆಕ್ಷನ್ಸು. ಇದರಲ್ಲಿ ಸುಮಾರು ನನ್ನ ಹತ್ರ ಒಂದು ಆರಿಂದ ಏಳು ಡಿಸೈನಲ್ಲಿ ಇದೆ ಅಂತ ಹೇಳ್ಬೋದು. ಅದರಲ್ಲೂ ಇದು ಲಕ್ಷ್ಮಿ ಇಲ್ಲದೆ ಇರುವಂತಹ ಒಂದು ಡಿಸೈನು. ತುಂಬ ಎಲ್ಲ ನೆಕ್ಲೆಸ್ಗಳಿಗೂ ಕೂಡ ನಿಮಗೆ ಸೂಟ್ ಆಗುವಂಥದ್ದು, ಚಿನ್ನಕ್ಕೂ ಕೂಡ ಸೂಟ್ ಆಗುವಂಥದ್ದು. ರೇಟ್ ಕೇಳೋದಾದರೆ just three hundred, all over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ರಾಜಾರಾಣಿ ಹಾಕೋ ತರಹ ದಪ್ಪ ದಪ್ಪ ಇರುವಂತಹ ಒಂದು ಹವಳದು ಸೆಟ್ಟನ್ನು ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಹವಳದು ಹಾರ. ಇದೆಲ್ಲ ಹವಳಗಳು ಕೂಡ ಪ್ಯೂರ್ ಒರಿಜಿನಲ್ ಹವಳಗಳಂತೆ ಸಖತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಇವೆಲ್ಲ ಜ್ಯುವೆಲ್ರಿಗಳಿಗೂ ಕೂಡ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಇದೆ. ಅದು ಕೂಡ ಫಸ್ಟ್ ಕ್ವಾಲಿಟಿ ಪಾಲಿಶ್ ಅಂತ ಹೇಳ್ಬೋದು. ಈ ಮಣಿಗಳಂತೂ ತುಂಬಾ ಫೇಮಸ್ಸು, ಜಾಲರ ಮಣಿಗಳು ಅಂತ ಹೇಳ್ತೀವಿ. ನೋಡಿ, ಮಣಿಗಳಲ್ಲೂ ಕೂಡ ತುಂಬಾ ಬ್ಯೂಟಿಫುಲ್ ಆದಂತಹ ವರ್ಕನ್ನು ಮಾಡಿದ್ದಾರೆ. ನೋಡಿ, ಎರಡು ರೀತಿಯಾದಂಥ ಮಣಿಗಳಿದ್ದಾವೆ. ಇದು ಬಂದು ಫೈವ್ ಎಮ್ ಎಮ್ ಆದರೆ ಇದು ಬಂದು ಏಯ್ಟ್ ಎಮ್ ಎಮ್ ಒಂದು ಮಣಿಗಳಿದ್ದಾವೆ. ಮತ್ತು ಇದು ಹವಳಗಳು ಕೋರಲ್ ಬಂದು ಟೆನ್ ಎಮ್ ಎಮ್ ಇದೆ. ನೋಡಿ, ಎಷ್ಟು ದಪ್ಪ ಇದೆ ಅಂತ. ಮತ್ತು ಆ ಕಡೆ ಈ ಕಡೆ ಒಂದೊಂದು ಚಕ್ರಗಳನ್ನು ಹಾಕಿ ಮಣಿಗಳನ್ನು ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಸ್ನೇಹಿತರೆ. ಅದ್ಭುತವಾದಂಥ ನೆಕ್ಲೆಸ್ಸು, ಎಕ್ಸ್ಟ್ರಾ ಚೈನು ಬರುತ್ತೆ. ರೇಟ್ ಕೇಳೋದಾದರೆ just eleven hundred, thousand one ಹಂಡ್ರೆಡ್ಗೆ ಸಿಗ್ತಾ ಇದೆ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ಯಾಕೆಂದರೆ ಈ ಥರದ್ದೆಲ್ಲ ಒಡವೆಗಳು ಬರೋದೇ ಕಷ್ಟ. ಅದು ಕೂಡ ರಿಯಲ್ ಹವಳಗಳಂತೂ ತುಂಬ ರೇರು.